ನಾಜೂಕು ನಿಪ್ಪಟ್ಟು ಮಾಡುವ ವಿಧಾನ: ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯಲು ಬಿಡಿ. ಒಂದು ಮಿಕ್ಸಿಂಗ್ ಬೌಲ್ನ ಮೇಲೆ ಒಂದು ಶುಭ್ರವಾದ ಬಿಳಿ ಬಟ್ಟೆಯನ್ನು ಹರಡಿ ಆ ಬಟ್ಟೆಯ ಮೇಲೆ ಅಕ್ಕಿ ಹಿಟ್ಟು ಹಾಕಿ ಬುತ್ತಿಯಂತೆ ಅದನ್ನು ಕಟ್ಟಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ ಐದು ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡಿ. ನಂತರ ಒಲೆ ಆರಿಸಿ. ಸ್ಟೀಮ್ ಆದ ಅಕ್ಕಿ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕಿ ಪುಡಿ ಮಾಡಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಆ ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿಕೊಂಡು ಆ ಅಕ್ಕಿ ಹಿಟ್ಟಿನ ಜೊತೆ ಅರ್ಧ ಕಪ್ ಕಡಲೆ ಹಿಟ್ಟು, ಒಂದೂವರೆ ಚಮಚ ಅಚ್ಚ ಮೆಣಸಿನ ಪುಡಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಬೆಣ್ಣೆ, ಎರಡು ಚಮಚ ನೆನೆಸಿಟ್ಟ ಕಡಲೆಬೇಳೆ ಹಾಗೂ ನೀರಿನಲ್ಲಿ ಕರಗಿಸಿದ ಇಂಗು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಒಮ್ಮೆ ಕಲಸಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಸೇರಿಸುತ್ತಾ ಮೃದುವಾದ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂತೆ ಕಲಸಿ ಹತ್ತು ನಿಮಿಷ ನೆನೆಯಲು ಹಾಗೆ ಇಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಈಗ ಎರಡು ಪ್ಲಾಸ್ಟಿಕ್ ಶೀಟನ್ನು ತೆಗೆದುಕೊಂಡು ಅದರ ಮೇಲೆ ಎಣ್ಣೆಯನ್ನು ಸವರಿ. ಎಣ್ಣೆ ಸವರಿದ ಶೀಟಿನ ಮೇಲೆ ಕಲಸಿಟ್ಟ ಹಿಟ್ಟಿನ ಮಿಶ್ರಣವನ್ನು ಒಂದು ಸಣ್ಣ ಉಂಡೆಯನ್ನಾಗಿ ಮಾಡಿ ಇಟ್ಟು ಮೇಲೆ ಮತ್ತೊಂದು ಎಣ್ಣೆ ಸವರಿದ ಪ್ಲಾಸ್ಟಿಕ್ ಶೀಟ್ ಇಂದ ಮುಚ್ಚಿ ಸಣ್ಣ ತಟ್ಟೆಯಲ್ಲಿ ಒಮ್ಮೆ ಒತ್ತಿದರೆ ಹಿಟ್ಟಿನ ಉಂಡೆ ಅಗಲವಾಗಿ ಚಪ್ಪಟೆ ಆಗಿ ಗುಂಡಗಿನ ಬಿಲ್ಲೆ ಆಗುವುದು. ಹೀಗೆ ಕರೆದಾಗ ಉಬ್ಬದೇ ಇರಲು ಪ್ಲಾಸ್ಟಿಕ್ ಶೀಟ್ನ ಮೇಲೆ ಒತ್ತಿದ ಬಿಲ್ಲೆಗಳ ಮೇಲೆ ಫೋರ್ಕಿನ ಸಹಾಯದಿಂದ ಅಲ್ಲಲ್ಲಿ ರಂಧ್ರಗಳಾಗುವಂತೆ ಚುಚ್ಚಿ ನಂತರ ಕಾದ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಹೊಂಬಣ್ಣ ಬರುವವರೆಗೂ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದುಹಾಕಿ. ಹೀಗೆ ನಾಜೂಕ್ ನಿಪ್ಪಟ್ಟನ್ನು ಸಂಜೆಯ ಫಿಲ್ಟರ್ ಕಾಫಿ ಇಲ್ಲವೇ ಖಡಕ್ ಚಾಯೊಂದಿಗೆ ಸವಿದು ಹೇಳಿ ವಾ ಸೂಪರ್ ಎಂದು.